ಬಂಧುಗಳೇ, ಸತತ ಒಂದು ವಾರ ತುಂಬಾ ಶ್ರಮಪಟ್ಟು ನಮ್ಮೆಲ್ಲ ಕಾರ್ಯಕರ್ತರು ಇವತ್ತು ನಮ್ಮ ಗೆಲುವಿಗೆ ಕಾರಣರಾಗಿದ್ದಾರೆ. ಅದ್ರ ಜೊತೆಗೆ ನಮ್ಮ ರಾಂಪುರದ ಶೇಖರಪ್ಪ ಅವರು ತನು ಮನ ಧನ ಅಷ್ಟಲ್ಲದೆ ಒಬ್ಬರು ಹಣ ಸಹಾಯ ಯಾವ ಲೀಡರ್ ಬೇಕಾದ್ರೂ ಮಾಡ್ತಾನೆ, ಆದರೆ ನಮ್ಮ ಶೇಖರಪ್ಪ ಅವರು ಇಡೀ ರಾತ್ರಿ ನಮಗಿನ್ನ ಹೆಚ್ಚಾಗಿ ನಿದ್ಗೆಟ್ಟು ಎಲ್ಲೆಲ್ಲಿ ಏನೇನು ಮಾಡಬೇಕು ಅನ್ನೋದನ್ನ ಆಲೋಚನೆ ಮಾಡಿ ನಮ್ಮ ಜೊತೆಲಿ ಕೂತು ನಮ್ಮ ಜೊತೆಲಿ ಬೀದಿಲಿ ಮಲಗಿ ನಮ್ಮ ಜಯಕ್ಕೆ ಕಾರಣರಾಗಿರ್ತಾರೆ. ಇವತ್ತು ಅವ್ರ ನೇತೃತ್ವದಲ್ಲಿ ನಾವು 9 ಜನ ಗೆದ್ದಿದ್ದೀವಿ. ನಾವು 9 ಜನ ಒಗ್ಗಟ್ಟಾಗಿರ್ತೀವಿ ಅಂತ ನಾನು ನಿಮ್ಮೆಲ್ಲರ ಆಶೀರ್ವಾದದಿಂದ ನಾವು ಗೆದ್ದು ನಿಮ್ಮ ಮುಂದೆ ಬರ್ತೀವಿ ಅಂತ ಹೇಳ್ತೀನಿ.
ಮಾತಾಡಪ್ಪ ನೀನು ಒಂದೆರಡು ಮಾತಾಡ.
ಇವತ್ತಿನ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆ ಮುಕ್ತಾಯವಾಗಿದೆ. ಈ ಚುನಾವಣೆಯಲ್ಲಿ ಏನು 9 ಜನ ಅಭ್ಯರ್ಥಿಗಳು ಗೆದ್ದಿದ್ದೀವಿ NDA ಪಕ್ಷದಿಂದ. ಈ ಗೆದ್ದಂತ ಅಭ್ಯರ್ಥಿಗಳು ಶೇಖರಣ್ಣನ ಒಂದು ಕೃಪಾ ಕಟಾಕ್ಷ, ಹಣದ್ದಾಗ್ಬೋದು, ಇನ್ನೊಂದಾಗ್ಬೋದು, ಎಲ್ಲಾ ತರದ್ದು ಅವರು ನಮ್ಮ ಜೊತೆಲೆ ಊಟ ತಿಂಡಿ ಬಿಟ್ಟು ರಾತ್ರಿ ಇಡೀ ನಮ್ಮನ್ನು ಯಾವ ನಾವ್ ಎಲ್ಲಿ ತಪ್ಪು ಮಾಡ್ತಾ ಇದೀವಿ ಎಲ್ಲ ಸೇರಿ ಸರಿದಾರಿ ತೋರಿಸ್ಕೊಂಡು ಹೋಗಿ ಇವತ್ತು 9 ಜನನ 9 ಸದಸ್ಯನ ನಮ್ಮ ಗೆಲುವಿಗೆ ಕಾರಣರಾದಂತ ಶೇಖರಣ್ಣರಿಗೆ ಇವತ್ತು ಕಣಕಟ್ಟೆ ಜನತೆ, ಮಾಗೇನಹಳ್ಳಿ ಜನತೆ, ಸಾತನಗೆರೆ ಜನತೆ, ಕಸುನಹಳ್ಳಿ ಜನತೆ, ಸೋಮಶೆಟ್ಟಹಳ್ಳಿ ಜನತೆ ಪರವಾಗಿ ಅವರಿಗೆ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ನಾವು ಅರ್ಪಿಸ್ತಾ ಇದ್ದೀವಿ.
ಕಣಕಟ್ಟೆ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ನಡೆದಂಥ ಚುನಾವಣೆಯಲ್ಲಿ ಇವತ್ತು ಏನು ಚುನಾವಣೆಯಾಗಿ ಮತ ಎಣಿಕೆ ಕಾರ್ಯವೂ ಸಹ ಇವತ್ತೇ ಇದ್ದರಿಂದ ನಮ್ಮ ಶೇಖರಪ್ಪನವರ ಒಂದು ನೇತೃತ್ವದಲ್ಲಿ ದ್ರೋಣಕಟ್ಟೆ ಮತ್ತು ಕಣಕಟ್ಟೆ ಎರಡು ಸೊಸೈಟಿಗಳನ್ನ ನಮ್ಮ ರೇವಣ್ಣ ಸಾಹೇಬ್ರವ್ರಿಗೆ ವಹಿಸಿಕೊಂಡಿದ್ರು. ನಿಮ್ಮ ಜವಾಬ್ದಾರಿಯಲ್ಲಿ ನೀವೆಲ್ಲರೂ ಒಗ್ಗಟ್ಟೆ ತಗೊಂಡು ನೀವು ಗೆಲ್ಲಿಸ್ಕೊಂಡ್ ಬರ್ಬೇಕು ಅಂತೇಳಿ, ಅದೇ ರೀತಿ ದ್ರೋಣಕಟ್ಟೆಲು ಅವರ ಅಧ್ಯಕ್ಷತೆಯಲ್ಲಿ ಎಲ್ಲರನ್ನೂ ಒಂದಾಗಿ ತಗೊಂಡು ಹೋಗ್ತಕ್ಕಂಥ ಶಕ್ತಿ ಇರ್ತಕ್ಕಂಥ ನಮ್ಮ ರಾಂಪುರ್ ಶೇಖರಪ್ಪನವರು ಜಾತ್ಯತೀತವಾಗಿ ಎಲ್ಲ ಜನಾಂಗದವರನ್ನ ಒಗ್ಗಟ್ಟಿ ತೆಗೆದುಕೊಂಡು ಹೋಗಿ ಅಲ್ಲಿ 11 ಸೀಟು, ಇಲ್ಲೂ ಸಹ ಕಣಕಟ್ಟೆಯಲ್ಲೂ ಸಹ 9 ಸ್ಥಾನಗಳನ್ನ ಅವರ ನೇತೃತ್ವದಲ್ಲಿ ನಮ್ಮ ದಿನೇಶ್ ರವರಿರ್ಬೋದು, ಎಲ್ಲರೂ ಸೇರಿ ಎಲ್ಲರ ಸಹಕಾರದೊಂದಿಗೆ ಇವತ್ತು 9 ಸ್ಥಾನಗಳನ್ನ ಗೆಲ್ಲಿಸಿಕೊಂಡಿದ್ದಾರೆ. ಇನ್ನ ಕೆಲವು 2 ಸೀಟು ಬಹಳ ಕಮ್ಮಿ ಓಟಲ್ಲಿ ಸೋಲಿದರೆ ಅವರು ಎದೆಗುಂದಬಾರ್ದು. ಅವರಿಗೂ ಸಹ ಎಲ್ಲರೂ ಸೇರಿ ಏನು ನೀವು 9 ಜನ ಇದ್ರೆ ಅವ್ರನ್ನೂ ಸಹ ಸದಸ್ಯ ಅನ್ನೋ ಒಂದು ರೂಪದಲ್ಲಿ ನೀವು ಕನ್ಸಿಡರ್ ಮಾಡ್ತೀರಾ ಅಂತ ಹೇಳ್ತಾ, ಹಾಗೇನೆ ಈ ಸೊಸೈಟಿಗೆ ಮುಂದೆ ಏನೇ ಆಗೋದು DCC bank, Hassan DCC bank ವತಿಯಿಂದ ರೈತರಿಗೆ ಏನು 0% ಸಾಲ ಕೊಡ್ತಾರೆ, ಅದನ್ನ ಎಲ್ಲಾ ಸೊಸೈಟಿಗೆ ಹೆಚ್ಚಿನದಾಗಿ ಶೇಖರಪ್ಪನವರ ಮುಖಂಡತ್ವದಲ್ಲಿ ಕೊಡಿಸ್ಲಿಕ್ಕೆ ಹಾಗೂ ಇಲ್ಲಿ ಗೆದ್ದಿರ್ತಕ್ಕಂಥ ಎಲ್ಲ ನಮ್ಮ ಸದಸ್ಯಗಳಿಗೆ ಗೌರವವನ್ನ ಉಳಿಸ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೀವಿ ಅಂತ ಹೇಳಿ ಇವತ್ತು ಗೆದ್ದದಕ್ಕೆ ತಮ್ಮೆಲ್ಲರಿಗೂ ಸಹ ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಎಲ್ಲೇ ರೀತಿ ಎಲ್ಲರೂ ಒಗ್ಗಟ್ಟಾಗಿ ಹೋಗಿ ಅಧ್ಯಕ್ಷ ಸ್ಥಾನಕ್ಕೆ ಯಾರು ಕಿತ್ತಾಡಕ್ಕೆ ಹೋಗಬೇಡಿ. ದಯಮಾಡಿ ಸೊಸೈಟಿಗೆ ಕೋಟಿಗಟ್ಟಲೆ ಅನುದಾನವನ್ನು ತರಬೇಕಾಗುತ್ತೆ. ರೈತರು ನಿಮ್ಮನ್ನ ಏನಾರು ಒಂದು ನಮ್ಗೆ ಸಹಾಯ ಮಾಡ್ತಾರೆ ನಮ್ಮ ದೃಷ್ಟಿಯಿಂದ ನೋಡಿ ನಿಮ್ಗೆಲ್ಲ ಮತ ಕೊಟ್ಟಿದ್ದಾರೆ. ಎಲ್ಲರೂ ಒಗ್ಗಟ್ಟಾಗಿ ಹೋಗಿ ಎಲ್ಲ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಕಣಕಟ್ಟೆ ಕೃಷಿ ಪತ್ತಿನ ಸಹಕಾರ ಸಂಘದ ನನ್ನ ಎಲ್ಲ ಮತ ಬಾಂಧವರಿಗೆ ಮತ್ತೊಮ್ಮೆ ಕೃತಜ್ಞತೆಯನ್ನ ಸಲ್ಲಿಸ್ತಾ ಮಾತು ಮುಗಿಸ್ತೀನಿ. ಜೈ ಹಿಂದ್.
ಅಂತ ಸಂತೋಷವಾದ ದಿನ. ಏನು ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ನಿರ್ದೇಶಕರ ಸ್ಥಾನಕ್ಕೆ ಚುನಾವಣೆ ನಡೀತು. ಈ ಚುನಾವಣೆಗೆ ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷ ಎರಡೂರಿಂದ ರೇವಣ್ಣ ಸಾಹೇಬರು ನಮಗೆ ನೀನು ಗೆಲ್ಲಿಸ್ಕೊಂಡ್ ಬರಬೇಕು, ನಿನಗೆ ಆ ಶಕ್ತಿ ಇದೆ ಅಂತ ಹೇಳಿ ನಮ್ಮ ಮೇಲೆ ವಿಶ್ವಾಸ ಇಟ್ಟು ಜವಾಬ್ದಾರಿಯನ್ನು ಕೊಟ್ಟಿದ್ರು. ಅದರಿಂದ ಅದೇ ರೀತಿ ಅವರು ನಮಗೇನು ಜವಾಬ್ದಾರಿಯನ್ನು ಕೊಟ್ಟಿದ್ರು, ನಮ್ಮ ಸ್ಥಳೀಯ ಎಲ್ಲ ಕಾರ್ಯಕರ್ತರು ದಿನೇಶ್ ಅಣ್ಣ ಇರ್ಬೋದು, ದಯಣ್ಣ ಇರ್ಬೋದು, ಗೆದ್ದಿರ್ತಕ್ಕಂಥ 9 ಜನ ಸಹ, ಆಮೇಲೆ ನಮ್ಮ ಸೋತಿರ್ತಕ್ಕಂಥ ಮಂಜುನಾಥ್ ಮತ್ತು ನಾಗಣ್ಣ ಮತ್ತೆ ಜೆಡಿಎಸ್ ಪಕ್ಷದ ಹಿಂದುಳಿದ ಕಾರ್ಯಕರ್ತರಾದಂಥ ಮಹೇಶ್ ಅವರು, ಕೆಸಿ ಮಹೇಶ್ ಎಲ್ಲರೂ ಸಹ ಈ ಒಂದು ಚುನಾವಣೆಯನ್ನು ಗೆಲ್ಲಕ್ಕೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಸಹಕಾರ ಮಾಡಿದ್ದಾರೆ. ಆದ್ದರಿಂದ ನಾನು ಎಲ್ಲರಿಗೂ ಈ ಒಂದು ಜವಾಬ್ದಾರಿಯನ್ನ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದೀವಿ. ಮುಂದೆ ಕೂಡ ಅಧ್ಯಕ್ಷರು ಉಪಾಧ್ಯಕ್ಷ ಚುನಾವಣೆ ಇದೆ. ಅಲ್ಲಿ ದೋಣನಕಟ್ಟೆನಲ್ಲಿ ಕೆಲವು ಕಿಡಿಗೇಡಿಗಳು ನಮಗೇನು ಅಪಮಾನ ಮಾಡಬೇಕು ಅಂತೇಳಿ ನಾವೇ ಗೆಲ್ಲಿಸಿದಂಥವ್ರನ್ನ ಕರ್ಕೊಂಡೋಗಿ ಏನು ಅವಮಾನ ಮಾಡಿದ್ರು ಅಂತ ಪರಿಸ್ಥಿತಿನ ಕಣಕಟ್ಟೆ ಜನ ತರಬಾರ್ದು ನಮಗೆ ಅಂತೇಳಿ ನಾನು ಗೆದ್ದಿರ್ತಕ್ಕಂಥ ಎಲ್ಲರನ್ನ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ. ಮುಂದಿನ ದಿನದಲ್ಲಿ ಅಧ್ಯಕ್ಷರನ್ನ ಮತ್ತು ಉಪಾಧ್ಯಕ್ಷರನ್ನ ಆಯ್ಕೆ ಮಾಡ್ತಕ್ಕಂಥ ಎಲ್ಲರೂ ಸಹ ಕೂಡ ಒಟ್ಟಾಗಿ ಆ ಕೆಲಸವನ್ನ ಮಾಡೋಣ. ಮುಂದೆ ಸೊಸೈಟಿಯನ್ನ ಇಡೀ ಹೋಬಳಿನಲ್ಲಿ ಮಾದರಿ ಸೊಸೈಟಿಯಾಗಿ ಮಾಡಿ ಮುಂದಿನ 5 ವರ್ಷಗಳಲ್ಲಿ ನಾವು ಏನೇನು ಕೆಲಸ ಮಾಡಬೇಕು ಅಂತಕ್ಕಂಥದ್ದನ್ನ ಈಗಲಿಂದನೇ ಒಂದು ಯೋಜನೆಯನ್ನ ಮಾಡಿ ಆ ರೀತಿ ಕೆಲಸ ಮಾಡಿ ಇಡೀ ತಾಲೂಕಿನಲ್ಲಿ ಕಣಕಟ್ಟೆಗೆ ಹೆಚ್ಚಿನ ಅನುದಾನವನ್ನು ತರ್ತಕ್ಕಂಥ ಜವಾಬ್ದಾರಿ ನಾವು ಹೊತ್ಕೊಳ್ತೀವಿ. ಇಡೀ ಏನು ನಮ್ಮ ಪರವಾಗಿ ಮತ ಹಾಕಿರ್ತಕ್ಕಂಥವ್ರು ಅಥವಾ ನಮ್ಮ ವಿರುದ್ಧವಾಗಿ ಮತ ಹಾಕಿರ್ತಕ್ಕಂಥವ್ರು ಎಲ್ಲರನ್ನೂ ಸಮಾನವಾಗಿ ತಗೊಂಡೋಗಿ ಎಲ್ಲರಿಗೂ ನ್ಯಾಯವನ್ನು ಕೊಡ್ತಕ್ಕಂಥ ಕೆಲಸವನ್ನ ಮುಂದಿನ ದಿನಗಳಲ್ಲಿ ನಾವು ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಕಣಕಟ್ಟೆ ಕೃಷಿ ಪತ್ತಿನ ಸಹಕಾರ ವ್ಯಾಪ್ತಿಗೆ ಬರ್ತಕ್ಕಂಥ ಎಲ್ಲ ಮತದಾರರಿಗೆ, ಎಲ್ಲ ರೈತರಿಗೆ ನಾನು ಹೇಳಲಿಕ್ಕೆ ಬಯಸ್ತೇನೆ. ಎಲ್ರಿಗೂ ಒಳ್ಳೆಯದು.